Kannada ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ಸ್ನೇಹಿತರೆ, ಡಿಗ್ರಿ ಮುಗಿಸಿ ಜಾಬ್ ಹುಡುಕುತ್ತಿರುವವರಿಗೆ ಬೆಂಗಳೂರಿನಲ್ಲಿವೆ ಭರ್ಜರಿ ಉದ್ಯೋಗ ಅವಕಾಶಗಳು. SSLC, ದ್ವಿತೀಯ PUC pass ಮಾಡಿದ್ದೀರಿ ಅಥವಾ ಈಗಾಗಲೇ ಯಾವುದೇ ಪದವಿ ಮುಗಿಸಿದ್ದು ಉನ್ನತ ಶಿಕ್ಷಣಕ್ಕೆ ಹೋಗಲು ಆಸಕ್ತಿ ಇಲ್ಲ, ಸದ್ಯ ಒಂದು ಜಾಬ್ ಹುಡುಕುತ್ತಿರುವ ನಿರುದ್ಯೋಗಿಗಳು ನೀವಾಗಿದ್ದಲ್ಲಿ, ಇನ್ನು ಯಾವುದೇ ಜಾಬ್ ಸಿಗದಿದ್ದಲ್ಲಿ ಅಂಥವರಿಗಾಗಿ ಬೆಂಗಳೂರಿನಲ್ಲಿ ಒಂದು ಒಳ್ಳೆಯ ಇಂಡಿಯನ್ MNC ಕಂಪನಿಯಲ್ಲಿ ಜಾಬ್ ಬೇಕು ಎನ್ನುವವರಿಗೆ ಉದ್ಯೋಗಾವಕಾಶ ಕುರಿತು ಸುದ್ದಿ ಇದಾಗಿದೆ. ಇಂಡಿಯನ್ MNC ಕಂಪನಿಗಳಲ್ಲಿ ವರ್ಕ್ ಫ್ರಮ್ ಆಫೀಸ್ ಕೆಲಸಕ್ಕಾಗಿ ಎದುರು ನೋಡುತ್ತಿರುವವರು ಯಾವೆಲ್ಲ ಕಂಪನಿಗಳಲ್ಲಿ ಉದ್ಯೋಗ ಅವಕಾಶಗಳಿವೆ, ಯಾವೆಲ್ಲ ಹುದ್ದೆಯ ಅವಕಾಶಗಳಿವೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಬೆಂಗಳೂರಿನಲ್ಲಿ ಪ್ರಸ್ತುತ ಇನ್ಫೋಸಿಸ್, ಲೀಡಿಂಗ್ ಇಂಡಿಯನ್ IT ಕಂಪನಿಗಳು, TCS ಅಂದರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್, ವೆಬ್ಟೆಕ್ ಇಂಡಿಯಾ ಟೆಕ್ನಾಲಜಿ ಅಂಡ್ ಇಂಜಿನಿಯರಿಂಗ್ ಸೆಂಟರ್, ಲೀಡಿಂಗ್ IT service MNC ಕಂಪನಿಗಳು, ಹೆಕ್ಸಾವೇರ್ ಟೆಕ್ನಾಲಜೀಸ್, PCDC ಇನ್ಫೋಟೆಕ್, HCL tech, product based ಸಂಸ್ಥೆ ಟೆಲಿಪರ್ಫಾರ್ಮೆನ್ಸ್, ಮದರ್‌ಸನ್‌ಸುಮಿ ಇನ್ಫೋಟೆಕ್ ಡಿಸೈನ್ ಲಿಮಿಟೆಡ್, ಕಾಲ್‌ಸಾಫ್ಟ್, ವಿಪ್ರೊ, ಲ್ಯಾಮಿನಾರ್ ಏವಿಯೇಷನ್ ಇನ್ಫೋಟೆಕ್, ಬಿರ್ಲಾಸಾಫ್ಟ್ ಹೀಗೆ ಇನ್ನೂ ಹಲವು ಕಂಪನಿಗಳಲ್ಲಿ ಪ್ರಸ್ತುತ ಬೆಂಗಳೂರಿನಲ್ಲಿ 1000ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇವೆ. ಪ್ರಸ್ತುತ ಇಷ್ಟು ಸಂಖ್ಯೆಯ ಹುದ್ದೆಗಳಿಗೆ ಜಾಬ್ ಓಪನಿಂಗ್ ಇದೆ. ವಿವಿಧ ಪದವಿಗಳನ್ನು ಪಾಸ್ ಮಾಡಿದ್ದು ಜಾಬ್ ಹುಡುಕುತ್ತಿದ್ದಲ್ಲಿ ಈ ಕಂಪನಿಗಳ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು. ಯಾವೆಲ್ಲ ಇಂಡಸ್ಟ್ರಿ ಹುದ್ದೆಗಳು ಖಾಲಿ ಇವೆ ಅಂತ ಈಗ ನೋಡೋಣ. ERP, HCM technology consultant, analytics, data science and IoT engineer, team lead, PMO, talent management, digital marketing and content platform developer, data integration lead, DC engineer, DC engineer specialist, digital CRM developer, digital CRM senior architect, digital marketing, content platform consultant, .NET API developer, senior ESM developer, IT asset management, process coordinator, SAP PP consultant, customer support executive, IT support engineer, customer support executive, SAP basis consultant, database administrator, service desk management for fresher, sub contractor, Java technical lead, Java full stack developer, mainframe developer, Spring Boot developer, generative AI manager, customer support executive, IT operations manager, test analyst, automation, senior domain consultant banking, data integration engineer, big data engineer, ServiceNow developer, ಹೀಗೆ ಹಲವು ಹುದ್ದೆಗಳು ಖಾಲಿಯಾಗಿವೆ. ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ? ಈಗ ತಿಳಿಸಿದ ಯಾವುದೇ ಕಂಪನಿ ಹಾಗೂ ಯಾವುದೇ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಲು ಉದ್ಯೋಗ ಆಕಾಂಕ್ಷಿಗಳಾಗಿದ್ದರೆ naukri.com job ಪೋರ್ಟಲ್ಗೆ ನೀವು ಭೇಟಿ ನೀಡಬೇಕು. ಹಾಗೂ ಅರ್ಜಿ ಸಲ್ಲಿಸುವ ಮುನ್ನ ಈ ಒಂದು ವೆಬ್ಸೈಟ್ ಲಿಂಕನ್ನು ನಾನು ಸ್ಕ್ರೀನ್ ಮೇಲೆ ಕೂಡ ಕೊಟ್ಟಿರ್ತೀನಿ, ಅದೇ ರೀತಿ ಡಿಸ್ಕ್ರಿಪ್ಷನ್ ಕೆಳಗಡೆ ಕೂಡ ಕೊಟ್ಟಿರ್ತೀನಿ. ಈ ಒಂದು ವೆಬ್ಸೈಟ್ನಲ್ಲಿ ಬೇಸಿಕ್ ಡೀಟೇಲ್ಸ್, ಸಂಪರ್ಕ ಮಾಹಿತಿಗಳನ್ನು ನೀಡಿ ರೆಸ್ಯೂಮ್ ಅಪ್ಲೋಡ್ ಮಾಡಿ ರಿಜಿಸ್ಟ್ರೇಷನ್ ಪಡೆದಿರಬೇಕು ಹಾಗೂ ಪ್ರೊಫೈಲ್ ಕ್ರಿಯೇಟ್ ಮಾಡಿರಬೇಕು. ಹುದ್ದೆಗಳನ್ನು ಸರ್ಚ್ ಮಾಡಿ ಅರ್ಜಿ ಹಾಕುವ ವಿಧಾನ ಈ ಕೆಳಗಿನಂತಿದೆ. ಬೆಂಗಳೂರಿನಲ್ಲಿ ಪ್ರಸ್ತುತ ಖಾಸಗಿ ಕಂಪನಿಗಳ ಖಾಲಿ ಹುದ್ದೆಗಳು ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅನುಭವ ಇರುವವರಿಗೆ ಬೆಂಗಳೂರಿನಲ್ಲಿ ಮೇಲೆ ತಿಳಿಸಿದ ಕ್ಷೇತ್ರದ ವಿವಿಧ ಹುದ್ದೆಗಳು ಖಾಲಿ ಇರುವ ಬಗ್ಗೆ ಲಿಸ್ಟ್ ನೋಡಬಹುದು. ನಿಮ್ಮ ಆಸಕ್ತ ಹುದ್ದೆಯ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಮತ್ತೊಂದು ವೆಬ್ ಪೇಜ್ ಓಪನ್ ಆಗುತ್ತದೆ. ಇಲ್ಲಿ ಹುದ್ದೆ ಕುರಿತು ಇನ್ನಷ್ಟು ಹೆಚ್ಚಿನ ಮಾಹಿತಿ ಓದಿಕೊಳ್ಳಬಹುದು. ಅರ್ಜಿ ಸಲ್ಲಿಸಲು ಲಾಗಿನ್ ಟು ಅಪ್ಲೈ ಎಂದಿರುವಲ್ಲಿ ನೀವು ಅದರ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ಇನ್ನೂ naukri.comನಲ್ಲಿ ರಿಜಿಸ್ಟ್ರೇಷನ್ ಪಡೆದಿಲ್ಲದಿದ್ದಲ್ಲಿ ರಿಜಿಸ್ಟ್ರೇಷನ್ ಟು ಅಪ್ಲೈ ಎಂದಿರುವಲ್ಲಿ ಕ್ಲಿಕ್ ಮಾಡಿ. ಈ ರೀತಿ ನಿಮ್ಮ ಪ್ರೊಫೈಲ್ ಕ್ರಿಯೇಟ್ ಮಾಡಿಕೊಳ್ಳಿ. ನಂತರ ನೀವು ಅರ್ಜಿ ಸಲ್ಲಿಸಿ ಉದ್ಯೋಗವನ್ನು ಪಡೆಯಬಹುದು. ಈ ರೀತಿ ನೀವು ಅರ್ಜಿ ಸಲ್ಲಿಸಿ ಉದ್ಯೋಗವನ್ನು ಪಡೆದುಕೊಂಡು ಒಂದು ಒಳ್ಳೆಯ ಭವಿಷ್ಯತ್ತನ್ನು ರೂಪಿಸಿಕೊಳ್ಳಿ ಎಂದು ಹಾರೈಸಿ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದುವರೆಗೆ ಈ ವಿಡಿಯೋವನ್ನು ನೋಡಿರುವುದಕ್ಕಾಗಿ ನಿಮಗೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋವನ್ನು ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.